Hello everyone, ಬನ್ನಿ ಇವತ್ತು ಒಂದು ಸಖತ್ತಾಗಿರೋ ರೆಸಿಪಿ ಮಟನ್ ಡ್ರೈ ಹೇಗೆ ಮಾಡೋದಂತ ನೋಡೋಣ. ಸೊ ಫಸ್ಟ್ ಒಂದು ಕುಕ್ಕರಲ್ಲಿ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕೊಳ್ಳಿ. ಅದಾದಮೇಲೆ ನೀವೇನು ತೆಗೆದಿಟ್ಕೊಂಡಿರ್ತೀರ ಮಟನ್ ಅಷ್ಟು ಪೂರ್ತಿ ಎಣ್ಣೆಗೆ ಹಾಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ಅಷ್ಟು ಮಟನ್ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಈ ರೀತಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಸೊ ಹೀಗೆ ಫ್ರೈ ಮಾಡ್ಕೋಬೇಕಾಗತ್ತೆ ಎಣ್ಣೆಲಿ ಚೆನ್ನಾಗಿ. ಸೊ ಇದು ಬೇಯಬೇಕಾದ್ರೆ ನಿಮ್ಗೆ ರುಚಿಗೆ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕೊಳ್ಳಿ. ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡಿದ್ದೀನಿ. ಅದಾದಮೇಲೆ ನಿಮ್ಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕೊಳ್ಳಿ. ನಾನಿಲ್ಲಿ ಒಂದು ಎರಡು table spoon red chilli powder ಹಾಕೊಂಡಿದ್ದೀನಿ. ಇದಾದ್ಮೇಲೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಕ್ಕೆ ಬಿಡಬೇಕಾಗತ್ತೆ. ಸೊ ಇದು ಬೇಯಬೇಕಾದ್ರೇ ನಾನಿಲ್ಲಿ ಒಂದು ಟೊಮೆಟೊನ ಉದ್ದುದಾಗಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಇಲ್ಲಿ ಹಾಕೋತಿದ್ದೀನಿ. ಇದಾದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕೋಬೇಕಾಗತ್ತೆ. ಜಾಸ್ತಿ ಬೇಡ, ಇಷ್ಟು ಸಾಕು. ಅದಾದ್ಮೇಲೆ ಖಾರಕ್ಕೆ ರೆಡ್ ಚಿಲ್ಲಿ ಪೌಡರ್ ಹಾಕಿರ್ತೀವಿ, ಆದ್ರೂ ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಹೀಗೆ ಹಾಕೋಬೇಕಾಗತ್ತೆ. ಇದಾದ್ಮೇಲೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ಪುದೀನ ಸೊಪ್ಪು ಹಾಕೊಳ್ಳಿ. ಸೊ ಇದೆಲ್ಲ ಹಾಕಿದ ಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ವಿಷಲ್ ಕೂಗ್ಸ್ಕೋಬೇಕಾಗತ್ತೆ. ನೀವು ಅಕಸ್ಮಾತ್ ಎಳೆ ಮಟನ್ ತಗೊಂಡಿದ್ರೆ ಐದರಿಂದ ಆರು ವಿಷಲ್ ಸಾಕಾಗತ್ತೆ. ಅಕಸ್ಮಾತ್ ಏನಾದರೂ ಬಲ್ತಿರೋ ಮಟನ್ ಆದರೆ ಇನ್ನೊಂದು ಎರಡು ವಿಷಲ್ ಎಕ್ಸ್ಟ್ರಾ ಕೂಗಿಸ್ಕೊಳ್ಳಿ. ಸೊ ಈಗ ಒಂದು ಬಾಣ್ಲಿಲಿ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ, ಆಮೇಲೆ ಪಲಾವ್ ಎಲೆ ಒಂದ್ ಎರಡು ಚಕ್ಕೆ, ಅದಾದ್ಮೇಲೆ ಸ್ಟಾರ್ ಮತ್ತೆ ಎರಡೇ ಎರಡು ಹಸಿಮೆಣಸಿಕಾಯಿ, ಹಾಗೆ ಒಂದು ಫುಲ್ ಈರುಳ್ಳಿ ಹಾಕೊಂಡು ಈ ರೀತಿ ಬಾಡಿಸ್ಕೋಬೇಕಾಗತ್ತೆ. ಸೊ ಈ ರೀತಿ ಬಾಡಿಸ್ಕೊಂಡ ಮೇಲೆ ಎಣ್ ಈರುಳ್ಳಿ ಹಾಕಿರೋ ಈರುಳ್ಳಿ ಬ್ರೌನ್ ಆಗ್ಬೇಕು, ಬ್ರೌನ್ ಆಗೋವರೆಗೆ ಬಾಡಿಸ್ಕೊಳ್ಳಿ. ಅದಾದ ನಂತರ ನಾವೇನ್ ಕೂಗಿಸ್ಕೊಂಡಿರ್ತೀವಲ್ವಾ ಮಟನ್ನ, ಸೊ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಈರುಳ್ಳಿ ಫ್ರೈ ಮಾಡಿರೋ ಈರುಳ್ಳಿಗೆ ಸೇರಿಸ್ಕೋಬೇಕಾಗತ್ತೆ. ಸೊ ಈ ರೀತಿ ಈರುಳ್ಳಿಗೆ ಮಿಕ್ಸ್ ಮಾಡಾದ್ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಅದಾದ ನಂತರ ಅದು ಬೇಯೋ ಸ್ಟೇಜಲ್ಲಿ ಮೂರು ಟೇಬಲ್ ಸ್ಪೂನ್ ಅಷ್ಟು ಮಟನ್ ಮಸಾಲ, ನೀವು ಯಾವುದೇ ಬ್ರ್ಯಾಂಡ್ದಾದ್ರೂ ತಗೋಬೋದು. ಸೊ ಮೂರು ಟೇಬಲ್ ಸ್ಪೂನ್ ಅಷ್ಟು ಮಟನ್ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾವಿಲ್ಲಿ ಯಾವುದೇ ರೀತಿ ಬೇರೆ ಪೌಡರ್ಸ್ ಯೂಸ್ ಮಾಡಿಲ್ಲ. ಸೊ ಇದನ್ನೇ ಮೂರು ಟೇಬಲ್ ಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ. ಸೊ ಈ ರೀತಿ ಇದಾದ್ಮೇಲೆ ಶುಂಠಿ ಒಂದು ಚಿಕ್ಕ ಇಂಚ್ ಶುಂಠಿನ ಈ ರೀತಿ ಉದ್ದುದ್ದ ಸ್ಲೈಸ್ ಮಾಡಿ ಹೀಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಈ ಸ್ಟೇಜಲ್ಲಿ ಶುಂಠಿ ಈ ರೀತಿ ಹಾಕೊಂಡ್ರೆ. ಸೊ ಶುಂಠಿ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ, ಅದು ಸ್ವಲ್ಪ ಬೇಯಲಿ. ಬೇಯ್ದಾದ ನಂತರ ಒಂದು ಮುಕ್ಕಾಲು ಭಾಗ ಬೇಯ್ದಿದ ನಂತರ ಈ ರೀತಿ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಪೆಪ್ಪರ್ ಪುಡಿ ಹಾಕೊಳ್ಳಿ. ಇದು ಟೇಸ್ಟ್ ಇನ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗುತ್ತೆ. ಸೊ ಅರ್ಧ ಟೇಬಲ್ ಸ್ಪೂನ್ ಪೆಪ್ಪರ್ ಪುಡಿ ಹಾಕೊಳ್ಳಿ. ನಿಮ್ಗೆ ಏನಾದ್ರು ಖಾರ ಇನ್ನೂ ಜಾಸ್ತಿ ಬೇಕು ಅಂತ ಅಂದರೆ ಇನ್ನು ನೀವು ಒನ್ ಟೇಬಲ್ ಸ್ಪೂನ್ ಪೆಪ್ಪರ್ ಹಾಕೋಬೋದು. ಸೊ ನೋಡಿ ಈ ರೀತಿ ಅದು ಬೇಯುತ್ತೆ. ಸೊ ಇದು ಡ್ರೈ ಆಗಿರೋದ್ರಿಂದ ನಾವು ಈ ರೀತಿ ಕಾಣ್ತಿದೆ. ನಿಮ್ಗೇನಾದರೂ ಗ್ರೇವಿ ಕನ್ಸಿಸ್ಟೆನ್ಸಿಲಿ ಬೇಕಂದರೆ ನೀವು ಹಾಗೆ ಸ್ವಲ್ಪ ನೀರು ಹಾಕೊಂಡು ಹಾಗೆ ಬೇ ಬೇಯಿಸ್ಕೊಂಡು ಗ್ರೇವಿ ಕನ್ಸಿಸ್ಟೆನ್ಸಿ ಮಾಡ್ಕೋಬೋದು. ಬಟ್ ಇದು ಡ್ರೈ ಆಗಿ ಸಖತ್ತಾಗಿರುತ್ತೆ. ಇದು ವೈಟ್ ರೈಸ್ಗೆ, ಘೀ ರೈಸ್ಗೆ, ಬಿರಿಯಾನಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಆ್ಯಂಡ್ ಆಲ್ಸೋ ಬೆಸ್ಟ್ ಕಾಂಬಿನೇಷನ್ ಅಂದರೆ ಅನ್ನ ರಸ ಜೊತೆ ಇದನ್ನ ಸಖತ್ತಾಗಿರುತ್ತೆ. ಸೊ ಇದನ್ನ ಪ್ಲೀಸ್ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡಿ ಕಮೆಂಟ್ ಸೆಕ್ಷನಲ್ಲಿ. ಸೊ ನಮ್ಮ ಇವತ್ತಿನ ಸ್ಪೆಷಲ್ ಮಟನ್ ಡ್ರೈ ರೆಡಿ ಆಯಿತು. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಬಂತು ಅಂತ ಹೇಳೋಕ್ಕೆ ಮರಿಬೇಡಿ. Thank you so much.